Hi friends, good morning. ಇವತ್ತು ಬಂದು ಮಾರ್ನಿಂಗು ವಿಡಿಯೋಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಬಂದು ನಾನು ಹೊರಗಡೆ ಬಂದಿದ ತಕ್ಷಣವೇ ಈ ವ್ಯೂ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಸೊ ನಾನು ವಿಂಟರಲ್ಲಿ ಈ ಥರ ವಿಡಿಯೋ ಮಾಡೇ ಸುಮಾರು ದಿವಸ ಆಗಿತ್ತು. ಸರಿ ಆಯಿತು, ಇದೊಂದು ವಿಡಿಯೋ ಚೆನ್ನಾಗಿದೆ ಅಂತ ಹೇಳಿ ಕ್ಯಾಪ್ಚರ್ ಮಾಡಿಕೊಂಡೆ. ಎಷ್ಟೊಂದು ಹಿಮ ಇದೆ ನೋಡಿ, ಫುಲ್ಲು ಮಂಜು. ನಮ್ಮ ಮನೆ ಗಿರ್ಲತ್ರ ಎಲ್ಲನೂ ಫುಲ್ಲಾಗಿತ್ತು. ಸರಿ ಮನೆ ಮೇಲಂತೂ ನೋಡೋಣ ಅಂತ ಬಂದರೆ ಇನ್ನೂ ವ್ಯೂ ಮಾತ್ರ ಸಖತ್ತಾಗಿತ್ತು. ಸರಿ ಆಯಿತು ಅಂತೇಳಿ ಇದನ್ನೆಲ್ಲ ನೋಡಿಕೊಂಡು ತುಂಬ ಹೊತ್ತಿದ್ರೆ ಚಳಿಗೆ ಜಾಸ್ತಿ ಏನಾದರೂ ಕೋಲ್ಡ್ ಆಗುತ್ತೆ ಅಂತ ಹೇಳಿ ಬಂದ್ಬಿಟ್ಟೆ. ಹಾಗೆ ನಾನು ಇವತ್ತು ಮಾಡ್ತಿರೋದು ಅಡುಗೆ ಬಂದು ಸಿಂಪಲ್ಲಾಗಿ ನಿಮಗೆ ಚೆನ್ನಾಗಿ ಪ್ರೋಟೀನ್ ರಿಚ್ ಆಗಿರಬೇಕು ಅಂದರೆ ಈ ಒಂದು ಫುಡ್ಡನ್ನು ಮಾಡ್ಕೋಬೋದು. ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದೀನಿ, ಆಲೂಗಡ್ಡೆ ಒಂದು ಬೇಯಿಸೋದಕ್ಕೆ ಹಾಕಿದ್ದೀನಿ, ಮತ್ತು ಮೊಟ್ಟೆಗಳು ನಮಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆನ ನಾನು ಬೇಯೋದಕ್ಕೆ ಇಟ್ಟಿದ್ದೀನಿ. ಇವತ್ತು ಬಂದು ಹೆಸರು ಕಾಳ್ದು ಮಸಾಲೆ ಸಾರು ಮಾಡ್ತಾಯಿದ್ದೀನಿ. ಇದು ಹೇಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒನ್ಸ್ ಈ ರೀತಿ ಮಾಡಿ ನೋಡಿ, ನಿಮಗೆ ಟೇಸ್ಟು ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಒಂದು ಡಿಫ್ರೆಂಟ್ ಮೆಥಡಲ್ಲಿ ಮಾಡುವಾಗ ನಮಗೆ ಒಂದು ಒಳ್ಳೆ ಸಾಂಬಾರು ರೆಡಿ ಆಗುತ್ತೆ. ಇದು ಮುದ್ದೆಗೆ, ಚಪಾತಿಗೆ, ಪೂರಿಗೆಲ್ಲ ಸಖತ್ತಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ನಾನು ಹೇಳುವಂಥ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇರೋದನ್ನೆಲ್ಲ ಹಾಕ್ಕೊಂಡು ನೀವು ಫಾಲೋ ಮಾಡ್ಕೊಳ್ಳಿ. ಯಾಕಂದರೆ ವಿಡಿಯೋದಲ್ಲಿ ಕೆಲವೊಂದು ವಿಷಯಗಳನ್ನು ಕೂಡ ಇನ್ಕ್ಲೂಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಅಡುಗೆದು ಬಂದು ಎಕ್ಸ್ಪ್ಲೈನ್ ಮಾಡುವಂಥದ್ದೇನಿಲ್ಲ, ಯಾಕಂದರೆ ಹೆಣ್ಮಕ್ಳಿಗೆ ಜಸ್ಟ್ ನೋಡಿದ್ರೇ ಗೊತ್ತಾಗುತ್ತೆ ಏನು ಮಾಡ್ತಾಯಿದ್ದೀವಿ ಅಂತ. ಸೊ ಇದೆಲ್ಲ ಎಕ್ಸ್ಟ್ರಾ ಐಟಮ್ಸನ್ನು ಬಂದು ಟೇಸ್ಟಿಗೆ ಹಾಕೋತಾ ಇದ್ದೀನಿ. ಹಸೆ ಕಡಲೆ ಬೀಜ ಮತ್ತು ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಬೀಜ, ಶುಂಠಿ, ಬೆಳ್ಳುಳ್ಳಿ, ಮತ್ತು ಪಲಾವ್ ಎಲೆ, ಚಕ್ಕೆ ಲವಂಗ, ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಖಾರ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗಲಿ ಅಂತ ಏನೇ ನಾವು ಧನಿಯಾ ಪೌಡ್ರ್ ಹಾಕಿದ್ರೂ ಖಾರ ಪುಡಿ ಹಾಕಿದ್ರೂ ಟೇಸ್ಟ್ ಬಂದು ಒಂದು ಹಸಿಮೆಣಸಿನ್ಕಾಯಿ ಹಾಕೋದ್ರಲ್ಲಿ ಒಂದು ಸ್ವಲ್ಪ ಟೇಸ್ಟ್ ಎತ್ತದಂಗಿರತ್ತೆ. ಸೊ ಅದಕ್ಕೋಸ್ಕರ ಇಷ್ಟು ಇಂಗ್ರೀಡಿಯೆಂಟ್ಸ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡು ಆಮೇಲೆ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಧನಿಯಾ ಪೌಡ್ರು ಬಂದು ನಾನು ಮನೇಲೇ ಮಾಡ್ಕೊಂಡಿರೋದು, ಅದರದ್ದು ವೀಡಿಯೋ ಕೂಡ ಇದೆ. ನೀವು ಬೇಕಂದರೆ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ನೋಡ್ಕೊಳ್ಳಿ. ಧನಿಯಾ ಪುಡಿ, ಸಾಂಬಾರು ಪುಡಿ ಇದೆಲ್ಲನೂ ವೀಡಿಯೋಸ್ ಇದೆ, ನೀವು ಬೇಕಾದರೆ ನೋಡಿಕೊಂಡು ಅದನ್ನು ಫಾಲೋ ಮಾಡ್ಕೋಬೋದು. ಇವತ್ತಿನ ವಿಡಿಯೋದಲ್ಲಿ ಹೆಣ್ಮಕ್ಳಿಗೆ ಮನೆಯಲ್ಲಿ ಬಂದು ಹೊಗಳಿಕೆ ಅನ್ನೋದು ಸಿಗಲ್ಲ. ನಾವೆಷ್ಟೇ ಕೆಲಸ ಮಾಡಿದ್ರೂ, ಏನೇ ಚೆನ್ನಾಗಿ ಅಡುಗೆ ಮಾಡಾಕಿದ್ರೂ ಒಂದು ಹೊಗಳಿಕೆ ಅನ್ನೋದು ಸಿಗಲ್ಲ. ಮೊದಲು ಅಡುಗೆ ಎಲ್ಲ ಸುಮಾರಾಗಿ ಮಾಡ್ತಿದ್ದೆ. ಆಗ ನಾನು ಡೈಲಿ ಬಂದು ಬೈಯೋರು, ಅಡುಗೆ ನೀನು ಚೆನ್ನಾಗಿ ಮಾಡಲ್ಲ, ನಿನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಅವ್ರನ್ನ ಹೋಗಿ ನೋಡು, ನಮ್ಮ ಅತ್ತಿಗೆ ಚೆನ್ನಾಗಿ ಅಡುಗೆ ಮಾಡ್ತಾರೆ, ನಮ್ಮ ಅಕ್ಕ ಚೆನ್ನಾಗಿ ಅಡುಗೆ ಮಾಡ್ತಾರೆ, ನಮ್ಮ ಮನೇಲಿ ಬಂದು ನಮ್ಮಮ್ಮ ಸೂಪರಾಗಿ ಮಾಡ್ತಾರೆ, ನೀನು ಚೆನ್ನಾಗಿ ಮಾಡಲ್ಲ, ನೀನು ಚೆನ್ನಾಗಿ ನೋಡಿ ಕಲ್ತ್ಕೋಬೇಕು, ಮಾಡಿ ಕಲ್ತ್ಕೋಬೇಕು, ನಮ್ಮಮ್ಮನ ನೋಡಿ ನನ್ನ ತಂಗಿ ಕಲ್ತ್ಕೊಂಡ್ಳು, ನಮ್ಮ ಅತ್ತಿಗೆ ಹೊರಗಡೆಯಿಂದ ಬಂದಿದ್ರು ಅವರು ಚೆನ್ನಾಗಿ ಅಡುಗೆ ಮಾಡ್ತಾರೆ, ನೀನು ಅಡುಗೆನೇ ಮಾಡೋಕ್ಕೆ ಬರಲ್ಲ, ಈ ರೀತಿ.
ಕೆಲವೊಂದು ವಿಷಯಗಳನ್ನು ಇನ್ನೊಬ್ರಿಗೆ ಕಂಪೇರ್ ಮಾಡಿ ನಿಮ್ಮನ್ನು ಬೈದಿರ್ತಾರೆ. ಸೊ ನೀವು ಅದನ್ನೆಲ್ಲ ನೋಡಿ ಆದರೂ ಬೇಜಾರಾದರೂ ಪರವಾಗಿಲ್ಲ, ನಾವು ಕಲ್ತ್ಕೋಬೇಕು ಅಂತೇಳಿ ಕಲ್ತ್ಕೊಂಡು ಅಡುಗೆ ಚೆನ್ನಾಗಿ ಮಾಡ್ತಿರ್ತೀರ. ಆದರೆ ಏನೇ ಅಡುಗೆ ಚೆನ್ನಾಗಿ ಮಾಡಿದ್ರೂ ಕೂಡ ಹೊಗಳಿಕೆ ಅನ್ನೋದು ಸಿಗಲ್ಲ, ಚೆನ್ನಾಗಿದೆ ಅಂತ ಕೂಡ ಹೇಳಲ್ಲ ಅಂತ ಸುಮಾರು ಜನ ಬಂದು ನನಗೆ ಕಮೆಂಟ್ ಮಾಡಿದ್ರಿ. ಅಂದರೆ ಅಡುಗೆ ಮಾಡಿದ್ರೂ ನನಗೆ ಅಪ್ರಿಷಿಯೇಟ್ ಇಲ್ಲ, ಚೆನ್ನಾಗಿ ಮಾಡ್ತಾಯಿದ್ದೀನಿ ಅಡುಗೆ, ಮೊದಲಿಗಿಂತ ಈಗ ನನ್ನ ಅಡುಗೆಯಲ್ಲಿ ತುಂಬ ಇಂಪ್ರೂವ್ಮೆಂಟ್ ಇದೆ, ಏನು ಮಾಡೋದು ಅನ್ನೋ ಥರ ಕೇಳಿದ್ರಿ. ನಾನೇನು ಹೇಳ್ತೀನಿ ಅಂದರೆ, ಈ ಹೊಗಳಿಕೆ ಅನ್ನೋದು ಯಾವತ್ತೂ ಅಷ್ಟೇ ನಮಗೆ ಸಿಕ್ಕಿದ ತಕ್ಷಣ ನಾವು ಅದನ್ನು ಅವು ನಮ್ಮನ್ನು ಹೊಗಳ್ಬಿಟ್ರು ಅಂತ ನಾವು ಜಾಸ್ತಿ ಉಬ್ಬಕ್ಕೆ ಹೋಗಬಾರ್ದು. ಯಾವ ಟೈಮಲ್ಲಿ ಬೇಕಾದರೂ ಅದು ಮೊಗಚಿ ಬೀಳ್ಬೋದು. ಯಾವ ಥರ ತೆಗಳ್ತಾರೋ ಹೊಗಳಿಕೆ ಅನ್ನೋದು ಕೂಡ ಅಷ್ಟೇ, ಯಾವ ಟೈಮಲ್ಲಿ ಚೇಂಜ್ ಆಗುತ್ತೆ ಅಂತಲೂ ಹೇಳಕ್ಕೆ ಬರಲ್ಲ. ನಾನೇನಂತೀನಿ ಅಂದರೆ, ನಿಮ್ಮ ಮನಸ್ಸಿಗೆ ತೃಪ್ತಿ ಆಗೋ ಥರ ಅಡುಗೆಗಳನ್ನ ಮಾಡಿ. ಅಂದರೆ ನಿಮ್ಮ ಮಕ್ಕಳು ಅದನ್ನು ಇಷ್ಟಪಡ್ತಾರಾ, ಏನು ಅಂದೇ ಊಟ ಮಾಡ್ತಾ ಇದ್ದಾರಾ, ಅಷ್ಟು ಸಾಕು. ಅದು ಬಿಟ್ಟು ಅವ್ರು ನಮ್ಮನ್ನು ಹೊಗಳ್ಬೇಕು ಅಂತ ಅನ್ಕೋಬೇಡಿ. ಯಾಕಂದರೆ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಮಾತ್ರನೇ ಬಾಯಿ ಮಾತು ಅನ್ನೋದು ಹೊರಗೆ ಬರೋದು, ಚೆನ್ನಾಗಿ ಮಾಡಿದ್ರೆ ಬರಲ್ಲ. ಇದು ಬಂದು ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಈಗ ನೀವು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಆ ಮಾತುಗಳು ಕಂಪ್ಯಾರಿಸನ್ ಬಂದಿರುತ್ತೆ. ಅದು ನಿಮಗೆ ಆ ಟೈಮಲ್ಲಿ ತುಂಬ ನೋವು ಕೊಟ್ಟಿರುತ್ತೆ. ಯಾಕಂದರೆ ಆ ಟೈಮಲ್ಲಿ ಆ ರೀತಿ ಮಾತಾಡಬೇಕು ಅನ್ನೋದೇನೂ ಇರಲ್ಲ. ನಮ್ಮಮ್ಮನ್ನ ಕೇಳಿ ತಿಳ್ಕೊ, ಇಲ್ಲ ಈಗೆಲ್ಲ ಯೂಟ್ಯೂಬಲ್ಲಿ ಜಾಸ್ತಿ ಅಡುಗೆ ವಿಡಿಯೋಗಳಿದೆ ನೋಡಿ ತಿಳ್ಕೊ, ಇಲ್ಲ ನಿಮ್ಮಮ್ಮನ್ನ ಕೇಳಿ ತಿಳ್ಕೊ, ಅಡುಗೆ ಚೆನ್ನಾಗಿ ಇಂಪ್ರೂವ್ ಆಗು, ನನಗೂ ಖುಷಿ ಆಗುತ್ತೆ ಅಂತ ಅಂದರೆ ಯಾವ ಹೆಣ್ಮಕ್ಳಿಗೂ ನೋವಾಗಲ್ಲ. ಅದು ಬಿಟ್ಟು ಅಕ್ಕ ಚೆನ್ನಾಗಿ ಮಾಡ್ತಾರೆ, ಅಮ್ಮ ಚೆನ್ನಾಗಿ ಮಾಡ್ತಾರೆ, ಅತ್ತಿಗೆ ಚೆನ್ನಾಗಿ ಮಾಡ್ತಾರೆ, ನಿನಗೆ ಎಷ್ಟೇ ಆಗಲಿ ಅವ್ರ ಥರ ಮಾಡೋಕ್ಕೆ ಬರಲ್ಲ, ಇವ್ರ ಥರ ಮಾಡೋಕ್ಕೆ ಬರಲ್ಲ ಅಂದಾಗ ಖಂಡಿತವಾಗ್ಲೂ ಎಲ್ಲರಿಗೂ ಬೇಸರ ಆಗುತ್ತೆ. ಹೇಳುವಂಥ ರೀತಿಯಲ್ಲಿ ಹೇಳಿದ್ರೆ ಎಲ್ಲರೂ ಅಷ್ಟೇ ಪ್ರೀತಿಯಿಂದ ಕೇಳ್ಕೊಳ್ತಾರೆ, ಅದು ಮನಸ್ಸಲ್ಲಿ ಕೆಟ್ಟದಾಗಿ ಉಳಿಯಲ್ಲ. ಈ ಥರ ಹೇಳೋವಾಗ ಏನಾಗುತ್ತೆ ಅಂದರೆ, ನಾವು ಚೆನ್ನಾಗಿ ಮಾಡಿನೂ ಹೊಗಳ್ಬಿಟ್ರೆ ಪರವಾಗಿಲ್ಲ, ಒಂದು ಕಡೆ ಸಮಾಧಾನ ಆಗುತ್ತೆ. ಬಟ್ ಹೊಗಳದೇ ಇದ್ದಾಗ ನಾನು ಅವತ್ತು ಹಂಗೆ ಮಾಡಿದಾಗ ಅಷ್ಟೊಂದು ಮಾತು ಮಾತಾಡಿದ್ರು, ಈಗ ನಾನು ಚೆನ್ನಾಗಿ ತಾನೇ ಮಾಡಿದ್ದೀನಿ, ಯಾಕೆ ಇವಾಗ ಹೊಗಳ್ತಿಲ್ಲ ಅನ್ನೋ ಥರ ಬರುತ್ತೆ. ಸೊ ನಾನು ಏನು ಹೇಳ್ತೀನಿ ಅಂದರೆ, ನೀವು ಏನು ಮಾಡಿದ್ರೂ ಕೊಂಕು ಕಂಡಿಡ್ದೇ ಕಂಡಿಡಿತಾರೆ, ಏನಾದರೂ ಒಂದು ಅಂದು ಮನಸ್ಸನ್ನು ಬಂದು ನಿಮಗೆ ಬೇಜಾರು ಮಾಡೇ ಮಾಡ್ತಾರೆ. ಹಾಗಾಗಿ ಜಾಸ್ತಿ ಹೊಗಳಿಕೆಯನ್ನು, ಎಕ್ಸ್ಪೆಕ್ಟೇಷನನ್ನು ಇಟ್ಕೋಬೇಡಿ. ಇನ್ನೊಬ್ರು ನಿಮ್ಮನ್ನು ಹೊಗಳ್ತಾರೆ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಅಡುಗೆ ಮಾಡಬೇಡಿ. ನಿಮ್ಮ ತೃಪ್ತಿಗೆ, ನಿಮ್ಮ ಮನಸ್ಸಿನ ನೆಮ್ಮದಿಗೆ, ನಿಮ್ಮ ಹೆಲ್ತ್ಗೆ, ನಿಮಗೆ ಮಕ್ಕಳಿದ್ದಾರೆ ಅಂದರೆ ನಿಮ್ಮ ಮಕ್ಕಳಿನ ಆರೋಗ್ಯಕ್ಕೆ ಅಡುಗೆಯನ್ನು ಮಾಡಿ, ಅದು ನಿಮ್ಮ ಕರ್ತವ್ಯ. ಚೆನ್ನಾಗಿ ಮಾಡ್ತಾ ಇದ್ದೀರಾ, ಅಡುಗೆ ಇಂಪ್ರೂವ್ ಆಗಿದೆಯಾ, ನಿಮ್ಮ ಸ್ಕಿಲ್ ಬೆಳೆದಿದೆ ಅಂತ ನಿಮ್ಮನ್ನು ನೀವು ತೃಪ್ತಿ ಪಟ್ಕೊಳ್ಳಿ. ಅದು ಬಿಟ್ಟು ಅವ್ರು ಹೊಗಳ್ತಾರೆ ಇವ್ರು ಹೊಗಳ್ತಾರೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಚೆನ್ನಾಗಿದೆಯಾ ಅಂತ ಕೇಳ್ತೀರಾ, ಚೆನ್ನಾಗಿದೆ ಅಂದ್ಬಿಟ್ರೆ ಪರವಾಗಿಲ್ಲ ಬಿಡು, ಅದನ್ನ ಆನ್ಸರ್ ಕೂಡ ಕೊಡ್ದಿರ ಸೈಲೆಂಟಾಗಿ ಊಟ ಮಾಡೋದು, ಏನೋ ತಿನ್ನಬೇಕು ಅಂತ ತಿಂತಾ ಇದ್ದೀನಿ ಅಂತ ಅನ್ನೋದು, ಇಲ್ಲ ಏನೋ ಒಂದು ಹೇಳೋದು, ಪರವಾಗಿಲ್ಲ ಅನ್ನೋದು, ಈ ರೀತಿ ಮಾತುಗಳು ಕೇಳಿಸ್ಕೊಂಡು ಮತ್ತೆ ಅವತ್ತಿನ ದಿನನ ಸ್ಪಾಯ್ಲ್ ಮಾಡ್ಕೋಬೇಡಿ. ನಿಮಗೆ ಗೊತ್ತು ತಾನೇ, ನಿಮ್ಮ ನಾಲ್ಗೆ ರುಚಿಗೆ ಗೊತ್ತು ತಾನೇ ಚೆನ್ನಾಗಿದೆ ಅಂತ. ಸೊ ಹಾಗಾಗಿ ಅವ್ರಿಗಿಂತ ಹೆಚ್ಚಾಗಿ, ಅಂದರೆ ಅವ್ರ ಮನೆಯಲ್ಲಿ ಯಾರು ಅಡುಗೆ ಚೆನ್ನಾಗಿ ಮಾಡ್ತಾರೆ ಅವ್ರಿಗಿಂತ ಹೆಚ್ಚಾಗಿ ಒಂದು ಕೈಪಟ್ಟು ಚೆನ್ನಾಗಿ ಮಾಡೋದಕ್ಕೆ ನಿಮ್ಮನ್ನು ನೀವು ರೂಢಿ ಮಾಡ್ಕೊಳ್ಳಿ. ಇದು ಬಂದು ನಿಮ್ಮ ಸ್ಕಿಲ್ಲನ್ನು ನೀವು ಬೆಳೆಸ್ಕೊಂಡಂಗೆ ಲೆಕ್ಕ. ಯಾಕಂದರೆ ಅಡುಗೆ ಮಾಡೋದು ಅನ್ನೋದು ಒಂದು ಒಳ್ಳೆ ಕಲೆ. ಅದನ್ನು ನಾವು ಚೆನ್ನಾಗಿ ಕಲ್ತ್ಕೊಂಡ್ರೆ ಇನ್ನೊಬ್ಬರು ನಮ್ಮನ್ನು ಹೊಗಳೋದು ಬೇಡ, ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ, ನಮ್ಮ ನಾಲ್ಗೆಗೆ ಒಳ್ಳೆ ರುಚಿಯಾದ ಅಡುಗೆ ಸಿಗುತ್ತೆ. ಸೊ ಹಾಗಾಗಿ ಅವ್ರು ಬೈದೇ ಇರೋ ಥರ ನಾವು ನಮ್ಮನ್ನು ನಾವು ಇಟ್ಕೋಬೇಕು. ಅವ್ರು ಬೈಲಿ ಬಿಡಲಿ, ನಾನು ಮಾಡೋದೇ ಹೀಗೆ ಅಂತಂದರೆ ಅದು ತಪ್ಪು. ಸೊ ಚೆನ್ನಾಗಿ ಅಡುಗೆ ಮಾಡೋದನ್ನು ರೂಢಿ ಮಾಡಿಕೊಂಡ್ರೆ ನಿಮ್ಮ ಕಾಲ ಇನ್ನೂ ಚೇಂಜ್ ಆಗುತ್ತೆ, ನಿಮ್ಮ ಲೈಫು ಮುಂದೆ ಮುಂದೆ ಮಕ್ಕಳು ದೊಡ್ಡವರಾಗ್ತಾರೆ. ಹಾಗೆಯೇ ಲೈಫ್ ಬಂದು ಅವ್ರನ್ನ ಇವ್ರನ್ನ ಕಂಪ್ಯಾರಿಸನ್ ಮಾಡೋ ಥರನೇ ಇರಲ್ಲ. ಸೊ ಇನ್ನೊಬ್ರನ್ನ ಕಂಪೇರ್ ಮಾಡಿಸ್ಕೊಂಡು ನಿಮ್ಮನ್ನು ನೀವು ಬೈಸ್ಕೊಳ್ಳೋದಕ್ಕಿಂತ ಚೆನ್ನಾಗಿ ಅಡುಗೆ ಮಾಡಿ ಅವರ ಬಾಯನ್ನು ಮುಚ್ಚಿಸಿ. ಅವರು ಹೊಗಳಿಲ್ಲ ಅಂತಂದರೆ ಅವ್ರು ಹೊಗಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಅವ್ರ ಕೈಯಲ್ಲಿ ಹೊಗಳಕ್ಕೆ ಆಗ್ತಾ ಇಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಅವತ್ತು ನಾವು ಬೈದ್ರಲ್ಲ, ಇವತ್ತು ಇಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದಾಳೆ, ನಾವು ಹೊಗಳಿದ್ರೆ ಎಲ್ಲಿ ನಮ್ಮನ್ನು ನಾವೇ ಕಮ್ಮಿ ಮಾಡ್ಕೋತೀವೇನೋ ಅಂದ್ಕೊಂಡು ಭಯ ಪಡ್ತಿದ್ದಾರೆ ಅಂತ ಅರ್ಥ. ಅವ್ರು ನಿಮ್ಮನ್ನು ಹೊಗಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂತ ಅರ್ಥ. ಸೊ ಈ ರೀತಿ ಅಂಡರ್ಸ್ಟ್ಯಾಂಡ್ ನೀವು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಫ್ಯೂಚರಲ್ಲಿ ಬೇಜಾರು ಅನ್ನೋದು ನಿಮ್ಗೆ ಆಗೋದಿಲ್ಲ. ಸೊ ಹಾಗಾಗಿ ಒಳ್ಳೆ ರೀತಿಯಾಗಿ ಅಡುಗೆ ಮಾಡೋದನ್ನ ಕಲ್ತ್ಕೊಳ್ಳಿ, ಇನ್ನೊಬ್ರ ಹತ್ರ ಹೇಳಿಸ್ಕೊಳ್ಳುವಂಥ ಅವಶ್ಯಕತೆ ನಮಗಿಲ್ಲ. ಸೊ ಅದನ್ನು ನೀವು ರೂಢಿ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಸೊ ಸಾರು ಕೂಡ ರೆಡಿ ಆಯಿತು. ಹಾಗೆ ನೈಟ್ ಹೊರಗಡೆ ಬರ್ತಿದ್ದ ಹಾಗೆ ಇದು ನನಗೆ ಆಶ್ಚರ್ಯ ಆಯಿತು. ಚಿಕ್ಕ ಜೇಡ್ರ ಮರಿ ಇದು. ನಾನು ಜೇಡರ ಬಂದು ದೊಡ್ಡದಾಗಿ ಹುಳ ಬಂದು ಕಟ್ಟೋದು ಈ ರೀತಿ ಬಲೆ ಅಂದ್ಕೊಂಡಿದ್ದೆ. ಆದರೆ ಸಣ್ಣ ಮರಿ ನೋಡಿ, ಅದು ಹುಟ್ತಿದ್ದ ಹಾಗೇ ಈ ಸ್ಕಿಲ್ಲನ್ನು ಪಡ್ಕೊಂಡು ಬಂದಿದೆ. ಯಾಕಂದರೆ ಅಮ್ಮ ಅಂತ ಅನ್ನೋರು ಈ ಗೂಡನ್ನು ಕಟ್ಟಿ ಮರಿಗೆ ಬಿಟ್ಟು ಹೋಗಲ್ಲ, ಮರಿನೇ ಬಂದು ಈ ರೀತಿ ಗೂಡನ್ನು ಕಟ್ಕೊಳ್ಳುತ್ತೆ. ವಿತಿನ್ ಒಂದು ದಿನದ ಒಳಗಡೆ ಬೇಗ ಕೆಲ ಗಂಟೆಗಳಲ್ಲೇ ಇದನ್ನು ಕಟ್ಕೊಳ್ಳುತ್ತೆ. ನಾನು ಇದ್ರದ್ದು ವಿಡಿಯೋ ಕೂಡ ಒಂದ್ಸಲಿ ನಿಮ್ಗೆ ಹಾಕಿದ್ದೆ. ಎಷ್ಟು ಚೆನ್ನಾಗಿ ನೋಡಿ, ಇದು ಒಂದು ರೀತಿ ಇಂಜಿನಿಯರ್ ಅಂತಲೇ ಹೇಳ್ಬೋದು. ಸೊ ಇದನ್ನು ನೋಡಿ ಇನ್ನೂ ನಾವು ಕೂಡ ಕಲಿಯುವಂಥ ಪಾಠ ಇದೆ. ಸೊ ಹುಟ್ಟಿದಾಗೆ ನಮಗೆ ಕೆಲವೊಂದು ಕಲೆಗಳಿರುತ್ತೆ, ಪ್ರತಿಭೆ ಇರುತ್ತೆ, ನಾವು ಅದನ್ನು ಬೆಳೆಸ್ಕೋಬೇಕಷ್ಟೇ. ಹುಡುಕ್ಬೇಕು ನಮ್ಮಲ್ಲಿ ಏನು ಪ್ರತಿಭೆ ಇದೆ ಅಂತ. ಇನ್ನೊಬ್ರು ಹಾಗಂದ್ರು ಹೀಗಂದ್ರು ಅಂತ ಚಿಂತೆ ಮಾಡಿ ಕೂರೋದಲ್ಲ. ಹೀಗೇನು ನೋಡ್ತಾ ಇದ್ದೀರಾ, ಈ ಜುಮ್ಕಿ ಬಂದು ನಾನು ಮದುವೆ ಆದಂಥ ಹೊಸದ್ರಲ್ಲಿ ಕೂಡಿಟ್ಟು ತಗೊಂಡಿದ್ದು. ಸೊ ಈ ಜುಮ್ಕಿ ಒಂದ್ಸಲಿ ಕೂಡ ಇದು ಕಿತ್ತೋಗಿತ್ತು. ನಮ್ಮಪ್ಪ ಹತ್ರ ಕೊಟ್ಟು ನಾನು ಇದನ್ನು ಲೇಸರ್ ಮುಖಾಂತರ ಬಂದು ಈಗೆಲ್ಲನೂ ವೆಲ್ಡಿಂಗ್ ಮಾಡ್ತಾರೆ ಗೋಲ್ಡು. ಈಗೆಲ್ಲನೂ ಓಲ್ಡ್ ಫ್ಯಾಷನ್ ಅಂದರೆ ಚಿನ್ನವನ್ನು ಬಂದು ಇದನ್ನು ನಾವು ಇದನ್ನು ಫುಲ್ಲಾಗಿಯೇ ಅಂಟಿಸ್ಬೇಕು ಅಂದರೆ ಎಕ್ಸ್ಟ್ರಾ ಚಿನ್ನ ಬೇಕು ಅಂತೆಲ್ಲ ಹೇಳಿ ತಗೊಳ್ತಾರಲ್ಲ, ಆ ರೀತಿ ಇಲ್ಲ. ಲೇಸರಲ್ಲೇ ಅದರಲ್ಲೇ ಏನಿದೆ ಆ ಗೋಲ್ಡನ್ನೇ ಮೆಲ್ಟ್ ಮಾಡಿಸಿ ಇದನ್ನು ಬಂದು ರೆಡಿ ಮಾಡಿಸಿಸ್ದೆ ನಾನು. ಇದನ್ನು ಲೇಸರ್ ಮುಖಾಂತರ ಮಾಡಿಸಿದ್ದು. ಯಾಕಿದು ಹೇಳ್ತಿದ್ದೀನಿ ಅಂದರೆ, ಸುಮಾರು ಜನ ಜುಮ್ಕಿನ ಆಸೆಪಟ್ಟು ಹಾಕೋತೀರಾ, ಈ ರೀತಿ ಒಂದು ಕೊಂಡಿ ಹೋಯ್ತು ಅಂತಂದರೆ ಬೇಜಾರಾಗುತ್ತೆ ಅಲ್ವಾ. ನೋಡಿ, ನನಗೆ ಇದು ಹೋಗಿತ್ತು. ಸೊ ಇದನ್ನು ಬಂದು ನಾನು ರೆಡಿ ಮಾಡಿಸ್ಕೊಂಡೆ.
ಇದನ್ನು ಈ ಟೈಮಲ್ಲಿ ಈ ಜುಮ್ಕಿ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ಬಂದು ಈಗ ರೇಟ್ ಜಾಸ್ತಿ ಆಗಿದೆ, ಏನು ಮಾಡೋದು, ತಗೊಳ್ತೀವಾ ಇಲ್ವಾ ನಾವು, ನನ್ನ ಮೇಲೆ ನನಗೇನೆ ಹೋಪ್ ಇಲ್ಲ ಅನ್ನೋ ಥರ ಎಲ್ಲನೂ ಕಮೆಂಟ್ ಮಾಡ್ತೀರಾ. ಆ ರೀತಿ ಅನ್ಕೋಬೇಡಿ. ಜಸ್ಟ್ ಇದು ಬಂದು 2 ಗ್ರಾಮ್ ಇರೋದು ಜುಮ್ಕಿ. ನೋಡಿ, ಇದು ಒಂದು ಗ್ರಾಮ್ ಇದೆ. ನನಗೆ ಈ ರೀತಿ ಜುಮ್ಕಿ ಅಂದರೆ ಚಿಕ್ಕ ಮಗುವಿಂದಾನೇ, ಅಂದರೆ ಚಿಕ್ಕ ವಯಸ್ಸಿಂದಾನೇ ಅಷ್ಟೇ, ಯಾರನ್ನ ಜುಮ್ಕಿ ಈ ರೀತಿ ಹಾಕ್ಕೊಂಡಿದ್ದಾರೆ ನೋಡಿದ್ರು ಅಂದರೆ, ನೋಡಿದೆ ಅಂದ್ರೇ 5 ವರ್ಷದಿಂದಾನೇ ನನಗೆ ಈ ಜುಮ್ಕಿ ಮೇಲೆ ಆ ಥರ ಕ್ರೇಜ್ ಜಾಸ್ತಿ. ಸೊ ಆದರೆ ಜಾಸ್ತಿ ಜುಮ್ಕಿ ಕಲೆಕ್ಷನ್ಸ್ನ ಮಾಡೋದಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. ಸೊ ಈ ಜುಮ್ಕಿ ಬಂದು ಟೋಟಲಾಗೆ ಬಂದು ನನಗೆ 3,000ಕ್ಕೆ ನಾನು ತೊಗೊಂಡಿದ್ದು. ಅಂದರೆ ಇದು 1 ಗ್ರಾಮು, ಇದು 1 ಗ್ರಾಮ್. ನಾನು ತೊಗೊಂಡಾಗ 1,500 ಆಯಿತು, ಕೂಲಿ ವೇಸ್ಟೇಜು ಎಲ್ಲನೂ ಸೇರಿ. ನಾನು ತೊಗೊಂಡಿದ್ದು ಬಂದು 2010ರಲ್ಲಿ. ಈ ಜುಮ್ಕಿ 3,000ಕ್ಕೆ ತೊಗೊಂಡೆ. ಬಟ್ ಈಗ ಈ ಜುಮ್ಕಿ ತೊಗೋಬೇಕು ಅಂತಂದರೆ 2 ಗ್ರಾಮ್ ಇರೋದ್ರಿಂದ ಹೇಗೂ 24,000 ಆಗುತ್ತೆ. ಕೂಲಿ ವೇಸ್ಟೇಜ್ ಎಲ್ಲ ಸೇರಿ 25 ಇಲ್ಲ 26,000 ಕೂಡ, 25,000 ಆಗ್ಬೋದು. ಸೊ ಆಗ ನಾನು 3,000ಕ್ಕೆ ತೊಗೊಂಡಿದ್ದು. ಈಗ ನನಗೆ ಈ ಜುಮ್ಕಿಯಿಂದ 22,000 ಬೆನಿಫಿಟ್ಟು, ಜಸ್ಟ್ 2 ಗ್ರಾಮಿಂದನೇ. ಯಾಕಂದರೆ ಈಗ ಪ್ರೆಸೆಂಟ್ ರೇಟ್ ಬಂದು 1 ಗ್ರಾಮ್ದು 12,200 ಚಿಲ್ಲರೆ ಇದೆ. ಇವತ್ತಿನ ಡೇಟ್ ಬಂದು ಡಿಸೆಂಬರ್ 15, 2025. ಸೊ ಈ ರೇಟಿಗೆ ಹೋಲ್ಸಿ ಹೇಳ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಕೂಡಿಡೋದ್ರಿಂದ ನಮಗೆ ಮುಂದೆ ಲಾಭನೇ. ಸೊ ನೀವು 1 ಗ್ರಾಮ್ ತಗೊಳ್ಳಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. 1 ಗ್ರಾಮ್ ನಿಮಗೆ ಕಾಯಿನ್ ಸಿಗುತ್ತೆ, ಕಾಯಿನ್ ತಗೊಳ್ಳಿ. ಆ ಕಾಯಿನಿಂದ ನಿಮಗೆ ವೇಸ್ಟೇಜ್ ಉಳಿಯುತ್ತೆ, GST ಮಾತ್ರ ಬೀಳುತ್ತೆ. ಸೊ ನೀವು ಕಾಯಿನ್ ತೆಗೆದಿಟ್ಕೊಂಡ್ರೆ ಇವತ್ತಿಲ್ಲ ನಾಳೆ ಒಂದು 10 ವರ್ಷ ಆದಮೇಲೆ ನಿಮ್ಗೆ ಆ ರೇಟ್ ಎಷ್ಟಾಗ್ಬೋದು, 5 ವರ್ಷ ಆದಮೇಲೆ ಅದರ ರೇಟ್ ಎಷ್ಟಾಗ್ಬೋದು. ನೋಡಿ, ಈ ಜುಮ್ಕಿ ನೋಡೋದಕ್ಕೆ ಎಷ್ಟು ಕ್ಯೂಟಾಗಿ, ಜಸ್ಟ್ 1 ಗ್ರಾಮ್ ಇದು. ನನಗೆ ಚಿಕ್ಕ ವಾಲೆಗೆ ನಾನು ಪೇರ್ ಮಾಡಿ ಹಾಕ್ಕೊಳ್ತೀನಿ ಇದನ್ನು. ಒಂದೇ 1 ಗ್ರಾಮ್ ಇದು. ಈಗ ಇದು ತಗೋಬೇಕು ಅಂದರೆ ಈ 1 ಗ್ರಾಮಿಗೆ 12,250 ರೂಪಾಯಿ ನಾನು ಕೊಟ್ಟು ಈ ಜುಮ್ಕಿಯನ್ನು ನಾನು ತಗೋಬೇಕು. ಇಲ್ಲ ಅಂತಂದರೆ ಕೂಲಿ ವೇಸ್ಟೇಜ್ ಎಲ್ಲ ಸೇರಿ ಎರಡರಿಂದ ಸೇರಿ ನನಗೆ ಹತ್ತತ್ರ 25,000 ನನಗೆ ರೇಟ್ ಬಿದ್ದೇ ಬೀಳುತ್ತೆ. ಸೊ ನಾನು 3,000ಕ್ಕೆ ತೊಗೊಂಡಿದ್ದು. ಅವತ್ತು ನಾನು 3,000ಕ್ಕೆ ಏನು ಒಡವೆ ತೊಗೊಳ್ಳೋದು ಬಿಡು, ಏನು ಬರುತ್ತೆ 3,000ಕ್ಕೆ ಅಂದ್ಕೊಂಡು ನಾನು 2 ಗ್ರಾಮ್ ತಾನೇ ಅಂತ ಸುಮ್ಮನೆ ಇದ್ದಿದ್ದಿದ್ರೆ ಈ 22,000 ಈ ಒಂದು 2025ರಲ್ಲಿ ನನಗೆ ಇದರಿಂದ ಬೆನಿಫಿಟ್ ಸಿಗ್ತಾ ಇರಲಿಲ್ಲ. ಸೊ ಅದಕ್ಕೆ 10 ವರ್ಷ ಆಗಲಿ 15 ವರ್ಷ ಆಗಲಿ ಯಾವತ್ತಿದ್ರೂ ಗೋಲ್ಡ್ ರೇಟ್ ಮಾತ್ರ ಕಮ್ಮಿ ಆಗಲ್ಲ. ಹಾಗಾಗಿ ನಾನು ಇದೊಂದು ಜಸ್ಟ್ ಒಂದು ಮೋಟಿವೇಟ್ ಆಗಿರಲಿ ಅಂತಲೇ ಹೇಳ್ತಾ ಇರೋದು. ಯಾಕಂದರೆ ಸಣ್ಣದಾಗಿ 1 ಗ್ರಾಮ್ ನೋಡಿ, ಇದು ಎಷ್ಟು ಖುಷಿ ಆಗುತ್ತೆ. ಜಸ್ಟ್ 1 ಗ್ರಾಮ್ ಅಷ್ಟೇ. ಇದರಲ್ಲಿ ಇದು ಯಾವುದು ಡ್ಯಾಮೇಜ್ ಆಗಲಿಲ್ಲ ನನಗೆ. ನನಗಾಗಿದ್ದು ಮಾತ್ರ ಈ ಕುಕ್ಕಿಗಳಲ್ಲಿ ಮಾತ್ರ ಒಂದು ಜಸ್ಟ್ ಬ್ರೇಕ್ ಆಗಿತ್ತಷ್ಟೇ. ನಾನು ಅಲ್ಲಿಂದ ಅಲ್ಲಿಗೆ ಅದನ್ನು ಮೆಲ್ಟ್ ಮಾಡಿಸಿ ರೆಡಿ ಮಾಡಿಸಿದ್ದು. ನಾನು ಅವತ್ತೇ ಇದನ್ನು ಬಂದು ಏನಕ್ಕೆ ತಗೊಳ್ಳೋದು ಅನ್ನೋ ಥರ ನಾನು ಅಂದ್ಕೊಂಡಿದ್ದಿದ್ರೆ ಖಂಡಿತವಾಗ್ಲೂ ಇವತ್ತಿನ ದಿನ ನನಗೆ ಇದು ಸಿಗ್ತಾ ಇರಲಿಲ್ಲ, ಇದು ನನ್ನ ಹತ್ರ ಇರ್ತಾನೂ ಇರಲಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮೋಟಿವೇಟಾಗಿ ನಿಮ್ಮನ್ನು ನೀವು ಇಟ್ಕೊಳ್ಳಿ. ಖಂಡಿತವಾಗ್ಲೂ 1 ಗ್ರಾಮ್ ಅರ್ಧ ಗ್ರಾಮಿಂದ ಕಾಯಿನ್ಸ್ ಸಿಗುತ್ತೆ ನಿಮಗೆ. ನೀವು ಅರ್ಧ ಗ್ರಾಮ್ 1 ಗ್ರಾಮ್ ಈ ರೀತಿ ಕಾಯಿನ್ಸ್ನ ಜಸ್ಟ್ GST pay ಮಾಡಿಬಿಟ್ಟು ನೀವು ತೊಗೋಬೋದು.
ಇವತ್ತಿಲ್ಲ ನಾಳೆ ನಿಮಗೆ ಒಡವೆ ಮಾಡಿಸ್ಕೋಬೇಕು ಅಂತ ಮನ್ಸು ಅನ್ನಿಸ್ತು ಅಂತಂದರೆ ಒಂದು 5 ಗ್ರಾಮ್ 6 ಗ್ರಾಮ್ ಸೇರಿತ್ತು ಅಂದರೆ ಅದರಲ್ಲಿ ಸಿಂಪಲಾಗಿ ಒಂದು ಚೈನ್ ಮಾಡಿಸ್ಕೋಬೋದು, ಇಲ್ಲಾಂದರೆ ಸಿಂಪಲಾಗಿ ಒಂದು ಇಯರಿಂಗ್ ಮಾಡಿಸ್ಕೋಬೋದು, ಇಲ್ಲ ಇಯರಿಂಗ್ನ ತೊಗೊಳ್ಬೋದು. ಅದಕ್ಕೆ ಪ್ಲ್ಯಾನ್ ಮಾಡಿ ಆದಷ್ಟು 1 ಗ್ರಾಮ್ ಅರ್ಧ ಗ್ರಾಮೇ ಸೇರಿಸಿ. ನಿಮ್ಗೆ ಯಾರು ಹೇಳಿದ್ದು 5 ಗ್ರಾಮ್ 10 ಗ್ರಾಮ್ 100 ಗ್ರಾಮ್ 50 ಗ್ರಾಮ್ ಈ ರೀತಿ ತೊಗೊಂಡ್ರೇ ಸೇವಿಂಗ್ಸು ಅಂತ. ಅರ್ಧ ಗ್ರಾಮಿಂದ ಸ್ಟಾರ್ಟ್ ಮಾಡಿ ನಿಮ್ಮ ಒಂದು ಮನಿ ಸೇವಿಂಗಲ್ಲಿ ನಿಮ್ಮ ಒಂದು ಗೋಲ್ಡ್ ಸೇವಿಂಗನ್ನು ಖಂಡಿತವಾಗ್ಲೂ ಫ್ಯೂಚರಲ್ಲಿ 1-1 ಗ್ರಾಮ್ 2-2 ಗ್ರಾಮ್ ಈ ರೀತಿ ತೊಗೊಂಡು ಕೂಡಿಡೋದಕ್ಕೆ ದೇವ್ರ ದಾರಿ ಮಾಡಿಕೊಟ್ಟೆ ಮಾಡಿಕೊಡ್ತಾರೆ. ಯಾಕಂದರೆ ನಾವು ಈ ಒಳ್ಳೆಯದಕ್ಕೆ ನಾವು ಯಾವತ್ತು ಮುಂದೆ ಇರ್ತೀವೋ ಆ ಒಳ್ಳೇದು ನಮಗೆ ಜಾಸ್ತಿನೇ ಸಿಗುತ್ತೆ. ಪ್ರಯತ್ನ ಪಡಬೇಕಷ್ಟೇ, ಒಳ್ಳೆ ರೀತಿಯಾಗಿ ಮ್ಯಾನಿಫೆಸ್ಟ್ ಮಾಡಬೇಕು. ಅದಕ್ಕೆ ನಮಗೆ ಇದು ಇವತ್ತು ನಾನು ಇದನ್ನು ತೊಗೊಂಡೆ, ನಾಳೆ ಒಂದು 10 ಗ್ರಾಮ್ ನಾನು ತೊಗೋತೀನಿ ಅಂತಂದರೆ ನಾನು ಇದಕ್ಕೆ ಹಾಕಿದಂಥ ಎಫರ್ಟು ಈಗ ಇನ್ನೂ ಜಾಸ್ತಿ ಹಾಕ್ತೀನಿ, ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ, ನನಗದು ಬೇಕು ಅಂತ ನಾನು ಬಯಸ್ತಾ ಇರ್ತೀನಿ, ಅದಕ್ಕೆ ತಕ್ಕ ಹಾಗೆ ಎಫರ್ಟ್ನ ಹಾಕ್ತೀನಿ. ಸೊ ಹಾಗಾಗಿ ನನಗೆ ಅದು ಸಿಗತ್ತೆ. ಸೊ ನೀವು ಅದೇ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ 1 ಗ್ರಾಮ್ 2 ಗ್ರಾಮ್ ಅರ್ಧ ಗ್ರಾಮ್ ಅಂತೆಲ್ಲನೂ ನಿಮ್ಮನ್ನು ನೀವೇ ಕಮ್ಮಿಯಾಗಿ ಎಡೆ ಹಾಕ್ಕೋಬೇಡಿ. ಖಂಡಿತವಾಗ್ಲೂ ಆ ಅರ್ಧ ಗ್ರಾಮ್ ಫ್ಯೂಚರಲ್ಲಿ ನಿಮಗೆ ಒಂದು ಒಳ್ಳೆ ಟೈಮಲ್ಲಿ ಕೆಲಸಕ್ಕೆ ಕಷ್ಟಕ್ಕೆ ಅದು ನಮಗಾಗುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇದೊಂದು ಮೋಟಿವೇಟಾಗಿ ತಗೊಂಡು ನೀವು ಬಂದು ಮನಿ ಸೇವಿಂಗನ್ನು ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಹಾಗೆ ಈ ಸಣ್ಣ ಜುಮ್ಕಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಯಾಕಂದರೆ ಇದು ನನ್ನ ಒಂದು ಫಸ್ಟ್ ಸೇವಿಂಗು. ಮದುವೆ ಆಗಿದ್ದೋಸ್ತ್ರಲ್ಲಿ 1,500 1,500 ಕೊಟ್ಟು ತೊಗೊಂಡಿದ್ದೀನಿ ಅಂತಂದರೆ ನೀವು ಯೋಚನೆ ಮಾಡಿ ಯಾವ ರೀತಿ ನಾನು 100-100 ರೂಪಾಯಿನೇ ಕೂಡಿಟ್ಟು 3,000 ಆಗಿದ ತಕ್ಷಣ ಇವತ್ತಿನ ಗ್ರಾಮ್ ಎಷ್ಟಿದೆ ಅಂತ ತಿಳ್ಕೊಂಡು ಆ ದುಡ್ಡು ಕೈಯೆಲ್ಲ ಒಂದು 200-300 ರೂಪಾಯಿ ಎಕ್ಸ್ಟ್ರಾನೇ ತೊಗೊಂಡು ಹೋಗ್ತಾ ಇದ್ದೆ. ಯಾಕಂದರೆ 1 ಗ್ರಾಮ್ ಅಂದರೆ 1 ಗ್ರಾಮೇ ಇರಲ್ಲ, 10 ಮಿಲಿ 30 ಮಿಲಿ 50 ಮಿಲಿ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಮತ್ತೆ ಮನೆಗೆ ಬಂದು ದುಡ್ಡು ತೊಗೊಂಡು ಹೋಗೋದು ಇಲ್ಲ ಅಡ್ವಾನ್ಸ್ ಮಾಡಿ ಬರೋದು ಈ ರೀತಿ ಬೇಡ ಅಂತ ಒಂದು 300-400 ರೂಪಾಯಿ ಎಕ್ಸ್ಟ್ರಾ ತೊಗೊಂಡು ಹೋಗ್ತಿದ್ದೆ. ಆಗ ನಾನು ಇದನ್ನು ಬಂದು ನಾನು ಒಬ್ಬಳೇ ಹೋಗಿ ತೊಗೊಂಡಿದ್ದು. ಸೊ ನಮ್ಮಮ್ಮಗೆ ಹೇಳಿದೆ ನಾನು, ನಮ್ಮಮ್ಮ ಬಂದು ಬ್ಯುಸಿ ಇದ್ದರು ಆ ಟೈಮಲ್ಲಿ. ಸರಿ, ನಾನು ಒಬ್ಬಳೇ ಹೋಗಿ ಜುಮ್ಕಿಯನ್ನು ಪರ್ಚೇಸ್ ಮಾಡಿದ್ದು. ಸೊ ತುಂಬ ಚೆನ್ನಾಗಿ ಅವಾಗಿಂದ ನನಗೆ ಇದ್ರ ಮೇಲೆ ಒಂದು ಯಾವಾಗಲೂ ಅಷ್ಟೇ ಒಂದು ಪ್ರೀತಿ. ಏನೇ ಈಗ ನನ್ನ ಹತ್ರ ಒಂದು 20 ಗ್ರಾಮ್ದು 22 ಗ್ರಾಮ್ದು ಎಲ್ಲ ವಾಲೆ ಇದ್ದರೂ ಕೂಡ ಈ ವಾಲೆಗಳ ಮೇಲೆ ಒಂದು ಸೆಂಟಿಮೆಂಟ್ ಯಾವಾಗೂ ಇರುತ್ತೆ. ಯಾಕಂದರೆ ಇದೆಲ್ಲ ಆ ಟೈಮಲ್ಲಿ ಕಷ್ಟದಲ್ಲಿ ಒಡವೆನೇ ಇಲ್ಲ ಅನ್ನುವಾಗ ಸಣ್ಣ ಪುಟ್ಟ ಒಡವೆ ಸೇರಿಸ್ಕೊಂಡಿದ್ದಂತಹ ಟೈಮ್ ಅದು. ಸೊ ಆ ಟೈಮೆಲ್ಲ ಒಂದು ರೀತಿ ಪ್ರೀಶಿಯಸ್ ನನಗೆ. ಈ ಟೈಮಲ್ಲಿ ಜಾಸ್ತಿ ದೊಡ್ಡದೇ ತೊಗೊಂಡ್ರು ಆ ಟೈಮಲ್ಲಿ ತೊಗೊಂಡಂಥ ಈ 1 ಗ್ರಾಮ್ 2 ಗ್ರಾಮು ನನಗೆ ಎಷ್ಟೋ ಖುಷಿ ಕೊಡುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ನೀವು ಅಷ್ಟೇ ಸಣ್ಣ ಪುಟ್ಟ ಸೇವಿಂಗ್ಸ್ ಆದರೂ ಕೂಡ ಅದನ್ನು ಧಾರಾಳವಾಗಿ ಮಾಡೋದು ಬಂದು ತುಂಬ ಮುಖ್ಯ. ಯಾಕಂದರೆ ಕೆಲವರು 1 ಗ್ರಾಮ್ ಹೋಗಿ ತೊಗೊಂಡ್ರೆ ಏನು ಅನ್ಕೋತಾರೋ ಏನಂತಾರೋ ಅಂತೆಲ್ಲ ಅನ್ಕೊತೀರಾ. ಹಂಗೆಲ್ಲ ಅನ್ಕೋಬೇಡಿ. ನಮ್ಮಂಥವ್ರಿಗೇನೆ ಅಂದರೆ 1 ಗ್ರಾಮ್ 2 ಗ್ರಾಮ್ ಸೇವಿಂಗ್ಸ್ ಮಾಡೋರ್ಗೋಸ್ಕರನೇ ಅಂಗಡಿಗಳಲ್ಲಿ ಅರ್ಧ ಗ್ರಾಮ್ 1 ಗ್ರಾಮಿಂದನೇ ಸೇವಿಂಗ್ಸ್ ಸ್ಟಾರ್ಟ್ ಇದೆ. ಆರಾಮಾಗಿ ಕಾಯಿನನ್ನು ನೀವು ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.